ಫ್ರೆಂಡ್ಸ್, Abhimanyu ಗೆ ಮದ ಬಂದಿದೆ, ಸದ್ಯಕ್ಕಿಲ್ಲ ಕಾರ್ಯಾಚರಣೆ. ಯಾಕೆಂದ್ರೆ Abhimanyu ಗೆ ಮದ ಬಂದಿರುವಂತಹ ಕಾರಣ ಇಲ್ಲಿ ನಮ್ಮ ಒಂದು ಚಿಕ್ಕಮಗಳೂರು ಮೂಡಿಗೆರೆ ಭಾಗದ ಒಂದು ಕ್ಯಾಂಪ್ ಅನ್ನ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಕ್ಲೋಸ್ ಮಾಡ್ತಾರೆ. ಈಗ ವಾಪಸ್ ಮತ್ತಿಗೋಡು ಕ್ಯಾಂಪ್ ನಲ್ಲಿ ಇದ್ದಾನೆ Abhimanyu. ಸೊ ಅವತ್ತನೇ ಹೊರಟೋದ್ರು, ಒಂದು ಮೂರ್ನಾಲ್ಕು ದಿನಗಳಾಗಿರ್ಬೋದು. ಏನಕ್ಕೆ ಅಂದ್ರೆ ಕಾರಣ ಏನಪ್ಪಾ ಅಂದ್ರೆ ಮದ ಬಂದಿದೆ Abhimanyu ಗೆ. Abhimanyu ಗೆ ಮದ ಬಂದು ಈಗಾಗಲೇ ಸರಿಸುಮಾರು ಒಂದು ವಾರಗಳಾಗುತ್ತಾ ಬಂತು. ಹೀಗಾಗಿ ಕಾರ್ಯಾಚರಣೆ ಮಾಡುವುದು ಕಷ್ಟ, ಜೊತೆಗೆ ಕಾರ್ಯಾಚರಣೆ ಮಾಡುವ ಹಾಗೂ ಕೂಡ ಇಲ್ಲ. ಯಾಕೆಂದ್ರೆ ನಾವು ಮುಂದೆ ಏನಾಗಿ ಅಂದ್ರೆ ಕಳೆದ ಬಾರಿ ಏನಾಗಿತ್ತು ಅರ್ಜುನನ ಒಂದು ಲೈಫ್ ನಲ್ಲಿ, ಅರ್ಜುನನ ಒಂದು ಸ್ಟೋರಿಯಲ್ಲಿ ಅಂತ ನೋಡಿದ್ವಿ. ಅರ್ಜುನನ ನಾವು ಕಳೆದುಕೊಂಡ್ವಿ, ಅದೇ ಒಂದು ನೋವಿನಲ್ಲಿ ನಾವು ಕೂಡ ಇದ್ದೀವಿ. ಅದಾದ ಬಳಿಕ ತಣ್ಣೀರ್ ಕೂಡ ನಮ್ಮನ್ನ ಬಿಟ್ಟೋಯ್ತು, ತಣ್ಣೀರ್ ಕಾಡನೆ. ಈಗ Abhimanyu ಜೊತೆ ಯಾವುದೇ ರೀತಿಯ ರಿಸ್ಕ್ ಅನ್ನ ತಗೊಳಕ್ಕೆ ತಯಾರಾಗಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಮತ್ತೆ ಮಾವುತರು ಕಾವಡಿಗಳು. ಸೊ ಹೀಗಾಗಿ ಒಂದು ಮದ ಇಳಿಯುವ ತನಕ ಕಾರ್ಯಾಚರಣೆಗೆ ಎಂಟ್ರಿ ಕೊಡೋದಿಲ್ಲ. ಮದ ಒಂದು ತಿಂಗಳಾದ್ರೂ ಆಗ್ಬೋದು, ಎರಡು ತಿಂಗಳಾದ್ರೂ ಆಗ್ಬೋದು, ಕಂಪ್ಲೀಟ್ ಆಗಿ ಮದ ಇಳಿಬೇಕು, ಆಮೇಲೆನೆ ಕಾರ್ಯಾಚರಣೆ ಕೂಡ ಶುರುವಾಗೋದು. ಸದ್ಯಕ್ಕೆ Abhimanyu ಗೆ ಮದ ಬಂದಿರುವಂತಹ ಕಾರಣ ಕಾರ್ಯಾಚರಣೆ ಸ್ಥಗಿತಗೊಂಡಿದೆ. Abhimanyu ಜೊತೆಗೆ ಬೇರೆ ಬೇರೆ ನಮ್ಮ ಒಂದು ಸಾಕಣೆಗಳು, ಸುಗ್ರೀವಗೂ ಕೂಡ ಮದ ಬಂದಿದೆ, ಹರ್ಷಗೂ ಕೂಡ ಮದ ಬಂದಿದೆ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಎಲ್ಲ ಆನೆಗಳು ಕೂಡ ರೆಸ್ಟ್ ನಲ್ಲಿದ್ದಾವೆ, ಅವರ ಒಂದು ಕ್ಯಾಂಪ್ ನಲ್ಲೇ ಇದೆ. Abhimanyu ಮಾತನ್ನ ಕೇಳ್ತಾನೆ, ಮದ ಬಂದಿದ್ರು ಕೂಡ. ಆದ್ರೆ ಒಂದು ಫೈಟಿಂಗ್ ವೇಳೆ ಎರಡು ಕಾನೆಗಳು ಕಾಡಾನೆಗಳು ಅಂದ್ರೆ ಎರಡು ಮದ ಬಂದಿರುವಂತಹ ಕಾಡಾನೆಗಳು ಮದಗಜಗಳು ಫೈಟಿಂಗ್ ನಿಂತ್ರೆ ಕಂಪ್ಲೀಟ್ ಆಗಿ ಯಾರಿಂದಲೂ ಕೂಡ ಬಿಡಿಸೋಕ್ಕಾಗಲ್ಲ. ಅರ್ಜುನ ವಿಷಯದಲ್ಲೂ ಕೂಡ ಅದೇ ಆಗಿದ್ದು, ಮತ್ತೆ ಆ ರೀತಿಯ ಒಂದು ತಪ್ಪು ಯಾವತ್ತೂ ಕೂಡ ಮಾಡೋದಿಲ್ಲ. ಅದಕ್ಕೋಸ್ಕರ Abhimanyuನ ಒಂದು ಕಾರ್ಯಾಚರಣೆಯಿಂದ ದೂರ ಕರ್ಕೊಂಡು ಹೋಗಿದ್ದಾರೆ. ಕಂಪ್ಲೀಟ್ ಆಗಿ ಕಾರ್ಯಾಚರಣೆ ಈಗ ಸ್ಥಗಿತಗೊಂಡಿದೆ. ಮದ ಇಳಿದ ಮೇಲೆ ಮತ್ತೊಮ್ಮೆ ಕಾರ್ಯಾಚರಣೆ ಕೂಡ ಸ್ಟಾರ್ಟ್ ಆಗುತ್ತೆ. ನೋಡೋಣ ಯಾವ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆ ಬಗ್ಗೆ ಗೊತ್ತಾಗುತ್ತೆ, ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ ಅಂತ.